Christmas Eid ಪ್ರಯುಕ್ತ ಕಾಫಿನಾಡಿನ ಕ್ರೈಸ್ತ ಸಮುದಾಯದವರು ಕ್ರಿಸ್ಮಸ್ ರ್ಯಾಲಿ ನಡೆಸಿದರು. ನಗರದ ತಾಲೂಕು ಕಚೇರಿಯಿಂದ ಎಂಜಿ ರಸ್ತೆ ಮಾರ್ಗವಾಗಿ ಕುವೆಂಪು ಕಲಾಮಂದಿರವರೆಗೂ ಜಾಥಾ ಸಾಗಿತ್ತು. ಜಾಥಾದಲ್ಲಿ ಪುಟಾಣಿಗಳು ಬಾಲ ಯೇಸುವಿನ ವೇಷ ತೊಟ್ಟು ಗಮನ ಸೆಳೆದರು.
ಸ್ನೇಹ, ಪ್ರೀತಿಯಿಂದ, ಶಾಂತಿ, ಸೌಹಾರ್ದತೆಯಿಂದ, ಐಕ್ಯತೆಯಿಂದ ಬಂಧು ಬಾಂಧವರನ್ನ ಸಮಸ್ತ ಲೋಕ ಕಲ್ಯಾಣಕ್ಕಾಗಿ, ನಮ್ಮ ನಗರದ ಶ್ರೇಯೋಭಿವೃದ್ಧಿಗಾಗಿ, ಎಲ್ಲ ಆಡಳಿತ ವರ್ಗದವರಿಗಾಗಿ ನಮ್ಮ ಕ್ರೈಸ್ತ ಧರ್ಮದ ಪರಮೋಚ್ಚ ಗುರು ಪೋಪ್ ಫ್ರಾನ್ಸಿಸ್ ರವರು ಈ ಕ್ರಿಸ್ತ ಜಯಂತಿಯನ್ನ ಆಚರಿಸಲಿಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಯೇಸು ಈ ಲೋಕಕ್ಕೆ ಬಂದು, ಯೇಸು ಈ ಲೋಕಕ್ಕೆ ಜನ್ಮ ತಳೆದು ಹುಟ್ಟಿ ಅವರನ್ನು ಬರಮಾಡಿಕೊಳ್ಳಲು ಇಡೀ ಒಬ್ಬರು ಪ್ರೀತಿಸಬೇಕು. ಅವರು ಸಾಯುವ ಮುಂಚೆ ತನ್ನ 12 ಮಂದಿ ಪ್ರೇಷಿತರಿಗೆ, ಶಿಷ್ಯರಿಗೆ, ಅನುಯಾಯಿಗಳಿಗೆ ಹೇಳಿದ್ರು, ನಾನು ಈ ಲೋಕವನ್ನ ಬಿಟ್ಟು ಹೋಗ್ತಾ ಇದ್ದೇನೆ, ಆದರೆ ಹೋಗುವ ಮುನ್ನ ನಿಮಗೊಂದು ಹೊಸ ಆಜ್ಞೆಯನ್ನ ನಾನು ಕೊಡುತ್ತೇನೆ.
ನಾಮದಲ್ಲಿ ರಕ್ಷಣೆ ಇದೆ. ಯೇಸು ಎಂಬ ನಾಮದಲ್ಲಿ ಸಮಾಧಾನವಿದೆ. ಯೇಸು ಎಂಬ ನಾಮವನ್ನು ನಾವು ಸ್ತುತಿಸೋಣ ಪ್ರಿಯರೇ. ಹಾಲೆಲೂಯಾ.
Suddi 18 ಸದಾ ನಿಮ್ಮೊಂದಿಗೆ.